Hello everyone, welcome to Naziya forum. ಇವತ್ತು ನಾನು welcome to Naziya forum. ಇವತ್ತು ನಾನು T E T paper two T E T paper ಟೂದರಲ್ಲಿ ಕನ್ನಡ ಸಬ್ಜೆಕ್ಟನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ವಶನ್ ಪೇಪರನ್ನು ಇಲ್ಲಿ ತಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಕ್ವಶನ್ ಪೇಪರು ಇದು ಪೇಪರ್ ಒನ್ದವರಿಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಪೇಪರ್ ಎರಡಕ್ಕೆ ಹೆಲ್ಪ್ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಿಲೆಬಸ್ ಪೇಪರ್ ಒನ್ನು ಮತ್ತು ಪೇಪರ್ ಎರಡಕ್ಕೆ ಎರಡಕ್ಕೂ ಸೇಮ್ ಸೇಮ್ ಸಿಲೆಬಸನ್ನು ಕೊಟ್ಟಿದ್ದಾರೆ ಸಿಲೆಬಸ್ನಲ್ಲಿ. ಸೊ ಪೇಪರ್ ಒನ್ದವರಾಗಿರಲಿ, ಪೇಪರ್ ಟೂದವರಾಗಲಿ, ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನಾನು ಕನ್ನಡ ಕ್ವಶನ್ ಪೇಪರನ್ನು ಇವತ್ತು ವಿತ್ ಆನ್ಸರ್ ಡಿಸ್ಕಸ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So this is the question paper. ಈ ರೀತಿಯಾಗಿ ಕ್ವಶನ್ ಪೇಪರನ್ನು ನಾವು ನೋಡ್ತೀವಿ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರರ ಸಂಭಾವ್ಯ ಕಿ ಉತ್ತರಗಳು. ಇದು ಗಣಿತ ಮತ್ತು ವಿಜ್ಞಾನವನ್ನು ಮಾಡೆಲನ್ನು ಹೊಂದಿರುವಂಥದ್ದು. ಯಾಕಂದರೆ ಸಬ್ಜೆಕ್ಟನ್ನು ನೋಡ್ಬೋದು, language first language, second child development and pedagogy first, ಹೌದಾ, first second language, child development and pedagogy, mathematics ಮತ್ತು ಸೈನ್ಸ್ ಇರುವಂಥ ಕೋ ಪೇಪರ್ ಟು ಕ್ವಶನ್ ಪೇಪರ್ ಇದು ಆರರಿಂದ ಎಂಟನೇ ತರಗತಿಯಲ್ಲಿ. ಇದು ಮ್ಯಾಕ್ಸಿಮಮ್ ಮಾರ್ಕ್ಸು ಒಂದೂರ ಐವತ್ತು, ಸಮಯ ಎರಡರಿಂದ ನಾಲ್ಕು ಮೂವತ್ತು, ಮ್ಯಾಕ್ಸಿಮಮ್ ಟೈಮು ಎರಡು ಎರಡು ಗಂಟೆ ಮೂವತ್ತು, ಹೌದಾ. ಇದು ಈ ರೀತಿಯಾಗಿ ನೀವು ಕ್ವಶನ್ ಪೇಪರನ್ನು ಇಲ್ಲಿ ನೋಡಿರ್ತೀರ. So come to the main point, Kannada ಭಾಷೆ. ಇಲ್ಲಿ ಕನ್ನಡದಲ್ಲಿ ಯಾವತ್ತೂ ಒಂದರಿಂದ ಎಂಟು ಕ್ವಶನು ಸ್ಟಾರ್ಟಿಂಗು ಏನು ಕೊಟ್ಟಿರ್ತಾನಪ್ಪ ಅಂದ್ರೆ ಗದ್ಯ ಭಾಗವನ್ನು ಕೊಟ್ಟು ಕೊಟ್ಟಿರ್ತಾನೆ. ಗದ್ಯ ಭಾಗದಲ್ಲಿ ಇದು ವೆರಿ ಇಂಪಾರ್ಟೆಂಟ್. ಇಲ್ಲೇ ನೀವು ಸ್ಕೋರನ್ನು ಮಾಡ್ಕೋಬೋದು. ಇದು ನೋಡ್ರಿ, ಒಂದು ಗದ್ಯವನ್ನು ಇಲ್ಲಿ ಕೊಟ್ಟಿದ್ದಾರೆ, ಚಂಪು ಎಂಬುದು ವಿಶಿಷ್ಟವಾದ ಕಾವ್ಯ. ಈ ರೀತಿಯಾಗಿ ಎಲ್ಲವನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವೇನು ಮಾಡ್ಕೊಳ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅದೆಲ್ಲವನ್ನು ನೋಟ್ ಡೌನ್ ಮಾಡ್ಕೊಳ್ಳಿ, ಹೌದಾ. ಸೊ ಒಂದೇ ಕ್ವಶನ್ ಏನು ಕೇಳ್ತಾರಪ್ಪ ಅಂದರೆ ಚಂಪು ಕಾವ್ಯ ಪ್ರಕಾರವನ್ನು ಹೀಗೆ ಹೀಗೆ ಹೀಗೂ ಕರೆಯುವರು. ಇಲ್ಲಿ ಏನದ, ಚಂಪು ಕಾವ್ಯವನ್ನು ಏನಂತ ಕರೀತಾರೆ ಇಲ್ಲಿ? ಮಿಶ್ರ ಕಾವ್ಯ ಅಂತ ಕರಿತಾವ. ಎರಡು ನಾಲ್ಕು ಆಪ್ಷನ್ ಕೊಟ್ಟಾರ, ಮಿಶ್ರ ಕಾವ್ಯ, ಕಥನ ಕಾವ್ಯ, ಗ ಗದ್ಯ ಕಾವ್ಯ, ಖಂಡ ಕಾವ್ಯ. ಏನಿದು? ಮಿಶ್ರ ಕಾವ್ಯ, ಹೌದಾ. ನೆಕ್ಸ್ಟ್, ಚಂಪಕಮಾಲೆ ಎಂಬುದು ಈ ಪದ್ ಪದ್ಯ ಜಾತಿಗೆ ಸೇರಿದೆ. ಚಂಪಕಮಾಲೆ ಅನ್ನುವುದು ಈ ಪದ್ಯ ಜಾತಿಗೆ ಸೇರಿದೆ. ಯಾವ ಪದ್ಯ ಜಾತಿಗೆ ಸೇರಿದೆ ಅದು? ಚಂಪಕಮಾಲೆ ಅನ್ನುವುದು ಯಾವ ಪದ್ಯ ಜಾತಿಗೆ ಸೇರಿದೆ? ಈ ರೀತಿಯಾಗಿ ಏನು ಮಾಡ್ಬೇಕು ನೀವು, ನಿಮಗೆ ಒಂದು ಐಡಿಯಾನ ಹೇಳಬೇಕಪ್ಪ ಅಂತಂದರೆ ಸ್ಟಾರ್ಟಿಂಗ್ ಏನು ಒನ್ ಟು ಟೂ ಮಿನಿಟ್ಸ್ ಇರ್ತೈತಲ್ಲ, ಅವಾಗ ಒಂದು ಸಲ ಎನ್ನ ಎಲ್ಲವನ್ನು ಓದಿ ಓದಿರ್ಬೇಕಿದ್ರು ಎಲ್ಲ ಪೂರ್ತಿಯನ್ನು ಓದಿ ಆಮೇಲೆ ಕ್ವಶನನ್ನು ನೋಡ್ತಾ ಹೋಗಬೇಕು, ಹೌದಾ. ಏನಾಯ್ತು ಐಡಿಯಾ ಐಡಿಯಾ ಬಂದುಬಿಡುತ್ತೆ ನಿಮಗೆ.
ಹೌದಾ? ಸೊ ಆ ರೀತಿಯಾಗಿ ಸಾಲ್ವ್ ಮಾಡ್ತಾ ಇರಬೇಕು. ಚಂಪಕಮಾಲೆ ಎಂಬುದು ಯಾವ ಪದ್ಯ ಜಾತಿಗೆ ಸೇರಿದೆ? ತ್ರಿಪದಿ, ಕನ್ ಕಂದಪದ್ಯ, ರಗಳೆ, ಖ್ಯಾತ ಕರ್ನಾಟಕ ವೃತ್ತ. ಖ್ಯಾತ ಕರ್ನಾಟಕ ವೃತ್ತ. ಚಂಪು ಕಾವ್ಯಗಳಲ್ಲಿ ವಿಶೇಷವಾಗಿ ಬಳಕೆಯಾಗುವ ಛಂದಸ್ಸು ಯಾವುದು? ಚಂಪು ಕಾವ್ಯ ಕಾವ್ಯಗಳಲ್ಲಿ ಕಂದ ಛಂದಸ್ಸನ್ನು ಬಳಕೆಯನ್ನು ಮಾಡ್ತಾರೆ. ತ್ರಿಪದಿ, ಅಕ್ಕರ, ರಗಳೆ ಅಲ್ಲ. ಲಂಬ ಸಂಧಿ ಆಶ್ವಾಸಗಳೆಂದು ವಿಭಾಗಗಳಾಗಿ ವಿಂಗಡಿಸುವರು. ಕಥೆಯ ವಸ್ತುಗಳಿಗೆ ಅನುಗುಣವಾಗಿ, ಕಥೆಯಲ್ಲಿ ಬಳಕೆಯಾದ ಪದ್ಯ ಜಾತಿಗಳಿಗೆ ಅನುಗುಣವಾಗಿ, ಕಥೆಯ ಬೇರೆ ಬೇರೆ ಘಟ್ಟಗಳಿಗೆ ಅನುಗುಣವಾಗಿ. ಹೌದಾ? ಲೇಖನವು ಹೇಳುವಂತೆ ಕಾವ್ಯವನ್ನು ಓದುವುದರಿಂದ ದೊರೆಯುವ ಪ್ರಯೋಜನಕ್ಕೆ ಹೀಗೆನ್ನುವರು ಫಲಶ್ರುತಿ. ಚಂಪು ಕಾವ್ಯಗಳ ವರ್ಣನೆಯನ್ನು ಮುಖ್ಯವಾಗಿರುವ ರಸಗಳು ಶೃಂಗಾರ, ವೀರ ಮತ್ತು ಶಾಂತರಸ. ಚಂಪು ರೂಪವು ಹೆಚ್ಚು ಜನಪ್ರಿಯವಾಗಿದ್ದು ಪಂಪಯುಗದಲ್ಲಿ. ಚಂಪು ರೂಪ. ಕವಿ ತನ್ನ ಬಿರುದುಗಳನ್ನು ಯಾರಿಂದ ಕೃತಿ ರಚಿ ರಚನೆಯಾಯಿತು ಎಂಬುದನ್ನು ಹೇಳಿಕೊಂಡಿರುವುದು ಇಲ್ಲಿ ಪ್ರತಿಸಂಧಿ ಅಥವಾ ಆಶ್ವಾಸನ ಕಡೆಯಲ್ಲಿ. ಎ ಎಂಟು ಒಂದರಿಂದ ಎಂಟು ಕ್ವಶನ್ಸು ಇಲ್ಲಿ ನೀವು ಏನು ರಾಂಗ್ ಮಾಡಿಲ್ಲಪ್ಪ ಅಂದರೆ you can get it out of out marks. ಇಲ್ಲಿ ಮಿಸ್ ಮಾಡ್ಕೋಬಾರ್ದು ಮಾರ್ಕ್ಸನ್ನು, ಹೌದಾ? ಸೊ ನೆಕ್ಸ್ಟ್ ಏನು ಕೊಡ್ತಾರಪ್ಪ ಅಂದರೆ ಪದ್ಯ ಭಾಗವನ್ನು ಕೊಡ್ತಾರೆ. ಇಲ್ಲಿ ಒಂಬತ್ತರಿಂದ ಹದಿನೈದು ಕ್ವಶನ್ಸು, ಹೌದಾ? ಒಂಬತ್ತರಿಂದ ಹದಿನೈದು ಕ್ವಶನು ಈ ಎರಡನ್ನೂ ಮಿಸ್ ಮಾಡ್ಕೊ, ಒಂದು ಗದ್ಯ, ಇನ್ನೊಂದು ಪದ್ಯ. ಇದು ಅಲ್ಲಿ ಒಂದು ಕೆಲವೊಂದು ಸಲ ಹಳೆಗನ್ನಡದಲ್ಲಿ ಬರ್ತದೆ, ಹೌದಾ? ಕವಿಗೆ ಹೀಗೆ ಬದುಕುವುದು ಇಷ್ಟವಿಲ್ಲ, ಬಚ್ಚಿಟ್ಟುಕೊಂಡು ಬದುಕುವುದು ನನಗಿಷ್ಟವಿಲ್ಲ, ಬಚ್ಚಿಟ್ಟುಕೊಂಡು ಬದುಕುವುದು ನನಗಿಷ್ಟವಿಲ್ಲ. ಕವಿಗೆ ಇವರನ್ನು ಕಂಡರೆ ಆಗುವುದಿಲ್ಲ. ಇವರನ್ನು ಬಹುದೊಡ್ಡ ಮಾತನಾಡುತ್ತಾ ದಿನ ದಿನ ಸರಳ ಸಾಧಾರಣ ಬದುಕಿ ಗ ಅವಮಾನ ಮಾಡುವವರನ್ನು ಕಂಡರೆ ನನಗೆ ಆಗುವುದಿಲ್ಲ. ಇಲ್ಲಿ ಕವಿ ಹೇಳ್ತಾನೆ. ಸೊ ಬಹು ಬಹುದೊಡ್ಡ ಮಾತನಾಡುತ್ತಾ ಸರಳ ಸಾಧಾರಣ ಬದುಕಿ ಅವಮಾನ ಮಾಡುವವರನ್ನು ಕಂಡರೆ ಕವಿಗೆ ಏನಾಗುವಂಗಿಲ್ಲ, ಬದುಕಲು ಆಗುವುದಿಲ್ಲ. ಸೋಗೆ ಕವಿಗೆ ಇದರ ಅಭ್ಯಾಸವಿಲ್ಲ. ತೂಗಾಡುವ ಕಿರೀಟಗಳ ತಕ್ಕಂತೆ ತಲೆಯ ಆಕಾರಗಳನ್ನು ಬದಲಾಯಿಸುತ್ತಾ ಪರದಾಡುವುದು ಅವನಿಗೆ ಅಭ್ಯಾಸವಿಲ್ಲ. ಕವಿ ಹೀಗೆ ಬದುಕುತ್ತೇನೆ ಅನ್ನುತ್ತಾರೆ. ಹೇಗೋ ನನ್ನ ಪಾಡಿಗೆ ನಾನು ಬದುಕುತ್ತೇನೆ ಎಂದು ಕವಿ ಹೇಳ್ತಾನೆ. ಕವಿ ನೆಲವನ್ನು ಉತ್ತಿ ಬಿತ್ತಿ ನೀರೆರೆಯುವನು. ಮಲಗಿರುವ ಬೀಜಗಳ ಕಣ್ಣು ತೆರೆಸಲು ಉತ್ತಿ ಬಿತ್ತಿ ನೀರು ಎರೆಯುವನು. ಕವಿ ಸಸ್ಯಗಳ ಕುರಿತು ನಂಬಿಕೆಯಿಂದ ಕಾಯುತ್ತಿರುವುದು. ಒಂದೆರಡಾದರೂ ಬೀಜವಾಗುವಂತೆ ಹೆಣ್ ಹಣ್ಣು ಬಿಟ್ಟಾವೆಂದು ಕಾಯುತ್ತಿರ್ತಾನೆ. ಪರದಾಡುವುದು ಎಂದರೆ ಬವಣೆ ಪಡುವುದು. ಉತ್ತಮ ಆಲಿಸುವ ಲಕ್ಷಣ ಎಂದರೆ ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು. ಇಲ್ಲಿ ನೋಡಿ, ಇಲ್ಲಿ ಮಡಿಗೆ ಪ ಪದ್ಯದ ಭಾಗ ಆಯಿತು ಇದು, ಹೌದಾ? ಒಂಬತ್ತರಿಂದ ಹದಿನೈದು ಪದ್ಯದ ಭಾಗ. ಇಲ್ಲಿ ಹದಿನಾರನೇ ಉತ್ತಮ ಆಲಿಸುವಿಕೆಯ ಶಿಕ್ಷಣ. ಇಲ್ಲಿ ಏನು ಬರ್ತೈತಪ್ಪ ಹದಿನಾರನೇ ಕ್ವಶನ್ದಿಂದ ಏನಪ್ಪ ಅಂತಂದ್ರೆ ಭಾಷಾಭ್ಯಾಸ, ಭಾಷಾ ಸಾಮರ್ಥ್ಯ, ಕನ್ನಡ ಭಾಷಾ ಸಾಮರ್ಥ್ಯ ಬಗ್ಗೆ, ಕನ್ನಡ ಕಲಿಕೆ ಬಗ್ಗೆ ಕೇಳ್ತಾರೆ. ಉತ್ತಮ ಆಲಿಸುವಿಕೆಯ ಲಕ್ಷಣ ಏನಪ್ಪ ಅಂತಂದ್ರೆ ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದನ್ನು ಉತ್ತಮ ಆಲಿಸುವಿಕೆಯ ಲಕ್ಷಣ ಅಂತ ಕರಿತೀವಿ ನಾವು.
ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆ ವಿಧಾನವನ್ನು ಏನಂತೀವಿ? ವೇಗವರ್ಧಿತ ಓದು ಅಂತ ಕರಿತೀವಿ. ವೇಗವರ್ಧಿತ ಓದು. ಉತ್ತಮ ಕೈಬರಹ ಲಕ್ಷಣ ಕಾಗುಣಿತ ಕ್ರಮಬದ್ಧವನ್ನು ಹೊಂದಿರುವಂಥ ಲಕ್ಷಣಕ್ಕೆ ಉತ್ತಮ ಕೈಗುಣಿತ ಲಕ್ಷಣ ಅಂತ ಕರಿತೀವಿ. ಖಂಡ ಪದ್ಧತಿಯ ಲಕ್ಷಣ ಏನಪ್ಪಾ ಅಂದ್ರೆ ಬಿಡಿಯಿಂದ ಇಡಿಗೆ ಹೋಗಬೇಕು. ಹಾಂ, ಬಿಡಿಯಿಂದ ಬಿಡಿಯಿಂದ ಇಡಿಗೆ, ಇಡಿಯಿಂದ ಬಿಡಿಗೆ ಅಲ್ಲ, ಕಡಿಮೆ ಸಮಯದಲ್ಲಿ ಅಲ್ಲ, ಸ್ವಾಭಾವಿಕ ಕಲಿಕೆ ಅಲ್ಲ. ಖಂಡ ಪದ್ಧತಿಯ ಲಕ್ಷಣ ಏನಪ್ಪಾ ಅಂದ್ರೆ ಬಿಡಿಯಿಂದ ಇಡಿಯ ಕಡೆಗೆ ಹೋಗುವುದು, ಕಡಿಮೆಯಿಂದ ಹೆಚ್ಚಿನ ಕಡೆಗೆ ಹೋಗುವುದು. ವ್ಯಾಕರಣ ಬೋಧನೆ ಈ ಉದ್ದೇಶ ಹೊಂದಿಲ್ಲ. ರಸಾನುಭವ ಸೌಂದರ್ಯ ಪ್ರಜ್ಞೆ ಬೆಳೆಸುವ ಉದ್ದೇಶವನ್ನು ಅದು ಹೊಂದಿಲ್ಲ. ಬರವಣಿಗೆ ಕೌಶಲ ಸಂವರ್ಧನೆಯ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಪರಸ್ಪರ ಸಂಭಾಷಣೆ ಏರ್ಪಡಿಸುವುದಾಗ ಸೂಕ್ತವಾಗಿಲ್ಲ ಅದು. ಹೌದಾ? ಸೊ ನಾಟಕ ಸಾಹಿತ್ಯ ಬೋಧಿಸುವ ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ನಾಟಕ ಮತ್ತು ಸಾಹಿತ್ಯ ಬೋಧಿಸುವಾಗ ವೈಚಾರಿಕತೆ, ಭೌಗೋಳಿಕ ವೈಶಿಷ್ಟ್ಯ ಅದೇನು ಅವಶ್ಯಕತೆಯೇ ಇಲ್ಲ. ಹೆಚ್ಚಿನ ಒತ್ತು ಎದಕ್ಕೆ ಕೊಡಬೇಕು? ಸಂಭಾಷಣೆ ಮತ್ತು ಸನ್ನಿವೇಶದ ಚಿತ್ರಣವನ್ನು ಮಾಡಲಿಕ್ಕೆ ಅದು ಹೆಚ್ಚಿನ ಒತ್ತನ್ನು ಕೊಡಬೇಕಾಗ್ತದೆ. ಉಪನ್ಯಾಸ ವಿಧಾನದ ಬೋಧನೆ ಅನುಕೂಲವೆಂದರೆ ಹಗಲುಗನಸಿನ ಹಾದಿ ಅಲ್ಲ, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ ಅಲ್ಲ. ಅದಕ್ಕೇನಪ್ಪ ಅಂದರೆ ಎಂತಹ ದೊಡ್ಡ ಗುಂಪು ಮತ್ತು ಸಭೆಗಳನ್ನು ಇದನ್ನು ಹೊಂದಿಸಬಹುದು. ಉಪನ್ಯಾಸ ಪದ್ಧತಿ ಉಪನ್ಯಾಸ ಪದ್ಧತಿ ಅಂದ್ರೇನು? ಎಂಥ ದೊಡ್ಡ ಸಭೆ ಇರಲಿ, ಯಾವುದೇ ಗುಂಪಿಗಿರಲಿ, ನಾವು ಏನು ಮಾಡ್ಬೋದು? ಟೀಚನ್ನು ಮಾಡಬಹುದು. ಸೊ ಅದು ಉಪನ್ಯಾಸ ಪದ್ಧತಿಯ ಒಂದು ಲಕ್ಷಣ. ಅದು ಉಪನ್ಯಾಸ ಪದ್ಧತಿಯ ಒಂದು ಲಕ್ಷಣ ಆಗಿರ್ತದೆ. ಸೊ ಹೌದು, ಇವಿಷ್ಟು ಒಂದರಿಂದ ಇಪ್ಪತ್ತ್ಮೂರು ಕ್ವಶನ್ಸ್ಗಳನ್ನು ನಾನು ಕಾಣ್ತೀವಿ. ಕನ್ನಡದಲ್ಲಿ ಎಷ್ಟು ಕ್ವಶನ್ಸ್ಗಳು ಬರ್ತಾವ? ಒಂದರಿಂದ ಇಪ್ಪತ್ತ ಮೂರು, ಒಂದರಿಂದ ಇಪ್ಪತ್ತ ಮೂರು. ಹೌದಾ? ಸೊ ಒಂದು ಗದ್ಯಕ್ಕೆ ಎಂಟು ಕ್ವಶನು. ಇಲ್ಲಿ ನಾನು ಡಿಟೇಲಾಗಿ ಹೇಳ್ತಾ ಇದ್ದೀನಿ ನೋಡ್ರಿ. ಗದ್ಯ ಗದ್ಯ ಒಂದರಿಂದ ಎಂಟು ಕ್ವಶನ್ಗಳು ಬರ್ತಾವೆ, ಎಂಟು ಕ್ವಶನ್ಗಳು. ಪದ್ಯ ಎಂಟರಿಂದ ಹದಿನೈದು, ಆದರೆ ಎಂಟು ಇಲ್ಲಿ ಕೂಡ ಎಂಟು ಕ್ವಶನ್ಗಳು. ಪದ್ಯ, ಆಮೇಲೆ ಭಾಷಾ ಸಾಮರ್ಥ್ಯ, ಕನ್ನಡ ಭಾಷಾ ಸಾಮರ್ಥ್ಯ, ಅದು ಕೂಡ ಹದಿನಾರರಿಂದ ಇಪ್ಪತ್ತ್ಮೂರರ ಕ್ವಶನು. ಹೌದಾ? ಈ ರೀತಿ ಅದನ್ನು ಡಿವೈಡ್ ಮಾಡಿದ್ದಾರೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊಂಡಿನಿ. ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.